ಚಿಟಗುಪ್ಪ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ತಾಲೂಕು ಕುರುಬ ಸಮಾಜದ ವತಿಯಿಂದ ಸಮಾಜದ ಗಣ್ಯರು, ಯುವಕರು, ರೈತರು ಸೇರಿ ಎಲ್ಲರೂ ರಾಜ್ಯ ಸರ್ಕಾರದಿಂದ ಕಲಬುರಗಿ, ಯಾದಗಿರಿ, ಬೀದರ್ ಜಿಲ್ಲೆಗಳಿಗೆ ಕುರುಬ ಮತ್ತು ಗೋಂಡ ಸಮಾಜದ ಪದಗಳನ್ನ ಎಂದು ಶಿಫಾರಸು ಮಾಡಿದ್ದು, ಆದಷ್ಟು ಶೀಘ್ರದಲ್ಲೇ ರಾಜ್ಯ ಸರ್ಕಾರ ಶಿಫಾರಸು ಪುರಸ್ಕರಿಸಬೇಕು. ಈ ಮನವಿಯನ್ನ ದಂಡಾಧಿಕಾರಿ ರವಿ ದಾಮು ಮೂಲಕ ಮುಖ್ಯಮಂತ್ರಿಗಳಿಗೆ ಕಳುಹಿಸಬೇಕು ಎಂದು ಹೇಳಿದರು.
ಜ್ಞಾಪನ ಪತ್ರ ಮಾನ್ಯ ರಾಷ್ಟ್ರಪತಿಗಳು, ಭಾರತ ಸರ್ಕಾರದ ವತಿಯಿಂದ ಮಾನ್ಯರೇ, ಜ್ಞಾನಪತ್ರ.
ಎರಡು ಎರಡು ಕೊಡ್ರಿ, ಎರಡು ಎರಡು ಕಾಪಿ ನೋಡಿ.
ಈ ಮೂಲಕ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಸಮಾನ ಪ್ರಮಾಣ ಪತ್ರಗಳನ್ನು ವಿತರಣೆಯಾಗುತ್ತಿದ್ದು, ರಾಜ್ಯ ಸರ್ಕಾರದಿಂದ ಕಲಬುರಗಿ, ಯಾದಗಿರಿ, ಬೀದರ್ ಜಿಲ್ಲೆಗಳಿಗೆ ಕುರುಬ ಮತ್ತು ಗೊಂಡ ಸಮಾನ ಪದಗಳನ್ನು ಎಂದು ಶಿಫಾರಸು ಮಾಡಿದ್ದು, ಆದಷ್ಟು ಶೀಘ್ರದಲ್ಲಿ ರಾಜ್ಯ ಸರ್ಕಾರ ಶಿಫಾರಸನ್ನು ಪುರಸ್ಕರಿಸಬೇಕಾಗಿ ಈ ಜ್ಞಾಪನ ಪತ್ರ ತಮ್ಮ ಮೂಲಕ ಸಲ್ಲಿಸಲಾಗುತ್ತಿದೆ.
ನಾವು ಈಗ ಮೂವ್ ಮಾಡಿದೆವು ಬಾಜು ರಾಘವ ಹೊಂಟ್ರಂದ ಎಲ್ಲ ಕಾರ್ನಾಗ ಒಂದು ಸಂತಕ ಮಾಡತ್ತಾನೋ ಅದು ಮತ್ತೆ ನಮ್ಮ ನೋಡಿ ಹಾಕಿ ಈಗ ಹೊಡ್ಕೊಂಡು ಬಂದ ಏನು ಬಂದಿಲ್ಲ. ಈಗ ಒಯ್ಲಾರ್ನ ಯಾರು ಹೇಳತ್ತಾರ?
ಈ ಜ್ಞಾಪನ ಪತ್ರವನ್ನು ಮಾನ್ಯ ದಂಡಾಧಿಕಾರಿಗಳು ಚಿಟಗುಪ್ಪ ಇವರ ಮುಖಾಂತರ ಸಲ್ಲಿಸುತ್ತಿದ್ದೇವೆ.
ಯಾರು ಯಾರು ಹೊಡ್ಲಕ್ಕ ಈಗ ಅವೆಲ್ಲ ಒಟ್ಟು ಮಂದಿ ಕುಂದ್ರಲಿಲ್ಲ, ಎಲ್ಲ ದೊಡ್ಡ
ಗೌರವಪೂರ್ವಕ ವಂದನೆಗಳು. ತಮ್ಮ ವಿಶ್ವಾಸ.
ಗೊಂಡ ಸಮಾಜಕ್ಕೆ, ಗೊಂಡ ST ಸಮಾಜಕ್ಕೆ, ST ಹೋರಾಟಕ್ಕೆ.
ಮಾನ್ಯ ರಾಷ್ಟ್ರಪತಿಗಳು, ಭಾರತ ಸರ್ಕಾರದ ವತಿಯಿಂದ ಮಾನ್ಯರೇ, ಜ್ಞಾನಪತ್ರ.
ಎರಡು ಎರಡು ಕೊಡ್ರಿ, ಎರಡು ಎರಡು ಕಾಪಿ ನೋಡಿ.
ಈ ಮೂಲಕ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುವುದೇನೆಂದರೆ.